ಹಾಯ್, ಹಲೋ, ನಮಸ್ತೆ, welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಇವತ್ತು ನಾನು ಬೇಳೆ ರಸ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಇದಕ್ಕೆ ಹುಣಸೆಹಣ್ಣೆ ಬಳಸದೆ ನಾವು ಒಂದು ರಸ ಮಾಡ್ತಾ ಇದ್ದೀನಿ. ಈ ರಸ ನಮಗೆ ಈಗ ಒಬ್ಬಟ್ಟು ರಸ ಅಂತೆಲ್ಲ ಹೇಳ್ತೀವಲ್ಲ, ಅದೇ ರೀತಿಲೇ ಇರುತ್ತೆ. ಬಟ್ ಏನಪ್ಪ ಅಂತಂದರೆ ನಾನು ಇಲ್ಲಿ ಹುಣಸೆಹಣ್ಣು ಬಳಸಲ್ಲ, ಮತ್ತು ಬೆಲ್ಲ ಆಪ್ಷನಲ್ಲು, ಇಲ್ಲಿ ನೀವು ಹಾಕ್ಕೊಂಡ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಕಪ್ಪು ಅಷ್ಟು ಬೇಳೆ ತೊಗೊಂಡು ಅದಕ್ಕೆ ಮೂರು ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ಮೂರರಿಂದ ನಾಲ್ಕು ಕೂಗಷ್ಟು ಇಲ್ಲಿ ನಾನು ಬೇಯಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಬೆಂದಷ್ಟು ತುಂಬಾ ಟೇಸ್ಟು. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಫ್ರೆಂಡ್ಸ್ ನೋಡಿ, ಇವಾಗ ನಾನು ಮೂರಿಂದ ನಾಲ್ಕು ಕೂಗ ಆದಮೇಲೆ ಈ ಬೇಳೆನ ಮತ್ತು ಟೊಮೊಟೊನ ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಅಂದರೆ ಫುಲ್ಲು ಕಂಪ್ಲೀಟಾಗಿ ಅದು ನಮಗೆ ಬೇಳೆ ಎಲ್ಲ ಮೆತ್ತಗಾಗ್ಬಿಡ್ಬೇಕು, ಬೇಳೆ ಅನ್ನೋದು ಕಾಣಿಸ್ಬಾರ್ದು, ಈವನ್ ಟೊಮೊಟೊ ಸಹ ನಮಗೆ ಅದು ಗೊತ್ತಾಗಬಾರ್ದು. ಆ ರೀತಿಲಿ ನಾನು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ನಮ್ಗೆ ಅದಾಗ್ಬಿಟ್ರೆ ನಮಗೆ ರಸಮ್ಗೆ ಎಷ್ಟು ತೆಳ್ಳಗೆ ಇರಬೇಕು ಅನಿಸುತ್ತೋ ಆ ರೀತಿಲಿ ಅಷ್ಟೇ ತೆಳ್ಳಗೆ ಇರುತ್ತೆ. ಆ ರೀತಿಲಿ ನಾವು ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಅದು ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ನೋಡ್ಬೋದು, ಆವಾಗ ನಿಮಗೆ ಕ್ಲೀನಾಗೇ ಗೊತ್ತಾಗುತ್ತೆ. ಅಲ್ಲಿ ಯಾವುದೇ ರೀತಿ ಟೊಮೊಟೊ ಸಿಗಲ್ಲ ನಿಮಗೆ, ಮತ್ತು ಬೇಳೆ ಬೇಳೆನೂ ಸಿಗಲ್ಲ. ಅಷ್ಟು ನೀಟಾಗಿ ನಾವು ಅದನ್ನು ಕ್ಲೀನಾಗೆ ಸ್ಮ್ಯಾಶ್ ಮಾಡ್ಕೊಬೇಕಾಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಬೇಳೆ ಮತ್ತು ಟೊಮೊಟೊ ಕಂಪ್ಲೀಟಾಗಿ ಎರಡೂ ಮಿಕ್ಸ್ ಆಗೋಗಿದೆ. ಯಾವುದೇ ರೀತಿ ಬೇಳೆನೂ ಇಲ್ಲ ಮತ್ತು ಟೊಮೊಟೊನೂ ಸಹ ಕಾಣಿಸ್ತಾ ಇಲ್ಲ. ಅಷ್ಟು ನೀಟಾಗಿ ನಾನು ಇಲ್ಲಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಮತ್ತು ನಮಗೆ ಒ ಹಬ್ಬದ ದಿವಸ ಒಬ್ಬಟ್ಟು ರಸ ಅಂತ ಏನು ಮಾಡ್ತೀವೋ ಅಲ್ಲಿ ನಾವು ಬೆಲ್ಲ ಉಪಯೋಗಿಸ್ತೀವಿ, ಬಟ್ ಇಲ್ಲಿ ಬೆಲ್ಲ ಉಪಯೋಗಿಸಿಲ್ಲ. ಫ್ರೆಂಡ್ಸ್, ಇಲ್ಲಿ ನಾನು ಒಗ್ಗರಣೆಗೆ ಮೇಯ್ನಾಗಿ ನಾನು ತೊಗೊಂಡಿರೋದು ಕೊತ್ತಂಬರಿ ಕಡ್ಡಿಗಳನ್ನ ತೊಗೊಂಡಿದ್ದೀನಿ. ಈ ಕೊತ್ತಂಬರಿ ಕಡ್ಡಿಗಳನ್ನ ಉಪಯೋಗಿಸೋದ್ರಿಂದ ನಮಗೆ ರಸಮು ಕಂಪ್ಲೀಟಾಗಿ ತುಂಬಾ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ಮತ್ತು ಇಲ್ಲಿ ನಾನು ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಮೂರು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಖಾರ ನಿಮಗೆ ಎಷ್ಟು ಬೇಕು ಅಂದರೆ ಅಷ್ಟು ತೊಗೋಬೋದು. ಮತ್ತು ಫ್ರೆಂಡ್ಸ್, ಇಲ್ಲಿ ನಾನು ಕೊತ್ತಂಬರಿ ಕಡ್ಡಿಗಳನ್ನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಆ ಕೊತ್ತಂಬರಿ ಕಡ್ಡಿಗಳಲ್ಲೇ ನಮಗಿರೋದು ಮೇನ್ ಈ ರಸಮ್ಗೆ ಟೇಸ್ಟ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇಲ್ಲಿ ನಾನು ಕೊತ್ತಂಬರಿ ಕಡ್ಡಿಗಳನ್ನ ಮತ್ತು ಬೆಳ್ಳುಳ್ಳಿನ ಎರಡು ಜಜ್ಕೊತಾ ಇದ್ದೀನಿ, ಮತ್ತು ಒಣಮೆಣ್ಸಿನ್ಕಾಯಿನೂ ಸಹ ಜಜ್ಕೊತಾ ಇದ್ದೀನಿ. ನಿಮಗೇನಾದರೂ ಚಿಕ್ಕದು ಜಾರಿದರೆ ಅದರಲ್ಲಿ ತರ್ತರಿಯಾಗಿ ಪೌಡ್ರ್ ಮಾಡ್ಕೋಬೋದು. ಅದ್ರ ಜೊತೆ ಅದ್ರ ಜೊತೆಗೆ ಜೀರಿಗೆ ಮೆಣಸು ಸಹ ಹಾಕಿ ಪೌಡ್ರ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಜೀರಿಗೆ ಮೆಣಸು ಸಪ್ರೇಟ್ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಕಡ್ಡಿ ಮತ್ತು ಒಣಮೆಣ್ಸಿನ್ಕಾಯಿ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈಗ ನಾನು ಒಂದು ಚಿಕ್ಕ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ, ನಮಗೆ ಒಗ್ಗರಣೆಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆನ ತೊಗೊಳೋಣ. ಇಲ್ಲಿ ತೊಗೊಂಡಿದ್ದೀನಿ, ನೋಡ್ಬೋದು. ಈ ಒಗ್ಗರಣೆಗೆ ಚೆನ್ನಾಗಿ ಎಣ್ಣೆ ಕಾದ ಮೇಲೆ ನಾನು ಜೀರಿಗೆ ಸಾಸಿವೆ ಹಾಕ್ಕೊತೀನಿ. ಮತ್ತು ಫ್ರೆಂಡ್ಸ್, ಈ ರಸಂ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಒಬ್ಬಟ್ಟು ಈಗ ಹಬ್ಬದ ಟೈಮಲ್ಲಿ ಒಬ್ಬಟ್ಟು ತಿಂದಾಗಿದ್ಮೇಲೆ ಮತ್ತು ಸ್ವೀಟ್ ರಸಂ ತಿನ್ನೋದಕ್ಕೆ ನಮಗೆ ಒಂಥರ ಆಗುತ್ತೆ, ಮತ್ತು ಎರಡು ಸ್ವೀಟ್ ಸ್ವೀಟ್ ಅಂತ ಒಂಥರ ಆಗುತ್ತೆ. ಆ ಟೈಮಲ್ಲಿ ನಮಗೇನಾದರೂ ಸ್ವೀ ಸ್ವೀಟ್ ಬೇಡ ಅನ್ನೋದಾದರೆ ಬೆಲ್ಲನ ತೆಗೆದು ಬಿಡ್ಬೋದು. ಬೆಲ್ಲನ ತೆಗೆದು ನಾವು ಕಂಪ್ಲೀಟಾಗಿ ಈ ರಸಂ ತಿನ್ಬೋದು. ಇನ್ ಕೇಸ್ ನಿಮ್ಗೆ ಏನಾದರೂ ಬೆಲ್ಲ ಆ್ಯಡ್ ಮಾಡಬೇಕು ಅನ್ಸಿದ್ರೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ, ಬಟ್ ತುಂಬಾ ಚೆನ್ನಾಗಿರುತ್ತೆ ರಸಂ ಮಾತ್ರ ಇದು. ಮತ್ತು ಇಲ್ಲಿ ಎಣ್ಣೆ ಚೆನ್ನಾಗಿ ಕಾದಿದೆ. ಮತ್ತು ನಾನು ಇಲ್ಲಿ ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಏನು ಜಜ್ಜಿಟ್ಕೊಂಡಿದ್ನೋ ಜಜ್ಜಿಟ್ಕೊಂಡಿದ್ನೋ ಕೊತ್ತಂಬರಿ ಕಡ್ಡಿ ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಈ ಮೂರನ್ನು ಸಹ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ನಮಗೆ ಈ ಒಗ್ಗರಣೆ ಕೊಡಬೇಕಾದ್ರೇ ಅದ್ರ ಸ್ಮೆಲ್ಲು ನಮಗೆ ಕಂಪ್ಲೀಟಾಗಿ ಗೊತ್ತಾಗಿರ್ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಕೊತ್ ನಾವು ನಿಜ ಹೇಳಬೇಕು ಅಂತಂದರೆ ಕೊತ್ತಂಬರಿ ಕಡ್ಡಿಗಳನ್ನ ತುಂಬಾ ಬಿಸಾಕ್ಬಿಡ್ತೀವಿ, ಬಟ್ ಅದನ್ನು ಸಹ ಉಪಯೋಗಿಸಿ ನಾವು ಇಂಥ ಒಳ್ಳೆ ರಸ, ಇಂಥ ಟೇಸ್ಟಿಯಾಗಿ ಕೊಡುವಂಥ ಕಡ್ಡಿಗಳನ್ನ ಯಾಕಪ್ಪ ಬಿಸಾಕ್ತಿದ್ದೀವಿ ಅಂತ ಅನಿಸುತ್ತೆ. ಮತ್ತು ಫ್ರೆಂಡ್ಸ್, ನಾನು ಈ ಒಗ್ಗರಣೆಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಅಲ್ಲಿ ಬೇಳೆಗೂ ಸ್ವಲ್ಪ ಹಾಕ್ಕೊಂಡಿದ್ದೆ, ಮತ್ತು ಇಲ್ಲಿ ಒಗ್ಗರಣೆಗೂ ಸಹ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಸೊ ಹಾಕ್ಕೋಬೋದು. ಈ ಇದು ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ, ಅಂದರೆ ಒಗ್ಗರಣೆ ಕಂಪ್ಲೀಟ್ ಆಗಿದೆ. ಈ ಕಂಪ್ಲೀಟ್ ಆದಮೇಲೆ ನಾನು ಇದನ್ನು ಈಗ ಸಪ್ರೇಟ್ ತೊಗೊತಾ ಇದ್ದೀನಿ. ಈಗ ನಾನು ಏನು ಟೊಮೊಟೊ ಮತ್ತು ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡಿದ್ದೀನೋ ಅದನ್ನು ಮತ್ತೆ ಗ್ಯಾಸ್ ಮೇಲೆ ಇಟ್ಕೊಂಡು ಈ ಒಗ್ಗರಣೆ ಹಾಕಿರೋದನ್ನು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಈಗ ಒಗ್ಗರಣೆ ಕೊಟ್ಟ ಮೇಲಂತೂ ಸಾಂಬಾರು ಒಂದು ರಸಮು ಸ್ವಲ್ಪ ಗಟ್ಟಿ ಬಂದ್ಬಿಡುತ್ತೆ. ಆವಾಗ ಮತ್ತೆ ನೀವು ನೀರು ಆ್ಯಡ್ ಮಾಡಿಕೊಂಡು ನಿಮಗೆ ಎಷ್ಟು ಬೇಕೋ ತೆಳ್ಳಗೆ ಅಷ್ಟು ನೀರ ಆ್ಯಡ್ ಮಾಡ್ಕೊಳ್ಳಿ. ಬಟ್ ತುಂಬಾ ಚೆನ್ನಾಗಿರುತ್ತೆ ಇದು. ಈ ರಸಮ್ ಮಾತ್ರ ನಮಗೆ ಒಂದು ಸ್ವಲ್ಪ ಬಸ್ಸಾರು ಟೇಸ್ಟು ಕೊಡುತ್ತೆ, ಮತ್ತು ಮಾಮೂಲಿ ರಸಮ್ ಏನು ಮಾಡ್ತೀವೋ ಆ ರಸಮ್ ಟೇಸ್ಟು ಕೊಡುತ್ತೆ, ಮತ್ತು ಒಬ್ಬಟ್ಟು ರಸ ಥರನೂ ಇರುತ್ತೆ. ಈ ಮೂರು ಆ್ಯಡ್ ಆಗುತ್ತೆ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ರೆ ಕಂಪ್ಲೀಟಾಗಿ ಒಬ್ಬಟ್ಟು ರಸನೇ ಅಂತ ಹೇಳ್ಬೋದು. ನಮ್ಗೆ ಆ ಕೊತ್ತಂಬರಿ ಕಡ್ಡಿಗಳು ಮತ್ತು ಆ ಜೀರಿಗೆ ಮೆಣಸು ಆ ಸ್ ಅದು ಫ್ಲೇವರ್ ಏನಿದೆಯೋ ಅದು ನಮಗೆ ಆ ಸಾರು ಕುದಿ ಆ ರಸಮ್ ಕುದಿಬೇಕಾದ್ರೇ ಅದ್ರ ಘಮ ಘಮ ಗೊತ್ತಾಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಈಗ ನೋಡ್ಬೋದು ಫ್ರೆಂಡ್ಸ್ ಈಗ ಇಲ್ಲಿ ಚೆನ್ನಾಗಿ ಕುದಿ ಬಂದಿದೆ. ಈ ಕುದಿ ಬಂದಾದಮೇಲೆ ನಾನು ಕೊತ್ತಂಬರಿ ಮತ್ತು ಜೀರಿಗೆ ಮೆಣಸು ಪೌಡ್ರ್ ಏನಿದೆಯೋ ಅವ ಈಗ ಹಾಕ್ಕೊತಾ ಇದ್ದೀನಿ. ಅದು ಒಂದು ಕುದಿ ಬಂದಮೇಲೆ ನಾನು ಜೀರಿಗೆ ಮೆಣಸು ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡಾಗ ನಮಗೆ ಕಂಪ್ಲೀಟಾಗಿ ಅದರ ಘಮ ಘಮ ಸ್ಮೆಲ್ ಗೊತ್ತಾಗುತ್ತೆ. ಮತ್ತು ಇದು ಬಿಸಿ ಬಿಸಿ ಅನ್ನಕ್ಕೆ ನಾವು ಹಾಕ್ಕೊಂಡು ತಿನ್ನೋದ್ರಿಂದ ಈ ರಸಮು, ಅದರಲ್ಲೂ ಬಿಸಿಲು ಕಾಲದಲ್ಲಿ ಈ ಥರ ರಸಮ್ ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬಾ ಒಳ್ಳೆಯದು ಕೂಡ, ಜೀರ್ಣ ಸಹ ಚೆನ್ನಾಗಾಗುತ್ತೆ ನಮಗೆ.
ಈಗ ಅವು ಹೆಂಗಿದ್ರೂ ಯುಗಾದಿ ಹಬ್ಬ ಬಂತು. ಈ ಯುಗಾದಿ ಹಬ್ಬದ ಟೈಮಲ್ಲಿ ನಾವು ಈ ರಸ ಮಾಡಿಕೊಂಡ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹೆವಿ ಅನಿಸಲ್ಲ. ಅವು ಹಬ್ಬ ಹಬ್ಬದ ಟೈಮಲ್ಲಿ ಒಬ್ಬಟ್ಟು, ಮಸಾಲೆ ಐಟಮು ಅವು ಇವು ಅಂತ ತಿಂದಿರ್ತೀವಿ. ಆ ಟೈಮಲ್ಲಿ ಈ ಥರ ಒಂದು ರಸ ನಮ್ಮ ಜೊತೇಲಿ ಊಟದ ಜೊತೆಗಿದ್ದರೆ ಕಂಪ್ಲೀಟಾಗಿ ಒಬ್ಬಟ್ಟು ಒಬ್ಬಟ್ಟು ರಸಮ್ ಅಂತಲೇ ಹೇಳ್ಬೋದು. ಈಗ ನೋಡ್ಬೋದು ಫ್ರೆಂಡ್ಸ್, ಈಗ ನಾನು ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ತೊಗೊತಾ ಇದ್ದೀನಿ. ನಾನು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ನೋಡ್ಬೋದು ಕಂಪ್ಲೀಟಾಗಿ ರಸ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಟ್ರೈ ಮಾಡಿ. ಅದರಲ್ಲೂ ಕೊತ್ತಂಬರಿ ಕಡ್ಡಿಗಳನ್ನ ಹಾಕಿ ಹುಣಸೆಹಣ್ಣೆ ಬಳಸದೆ ಒಂದು ರಸ ಹೇಗಿರುತ್ತೆ ಅಂತ ಟ್ರೈ ಮಾಡಿ ಫ್ರೆಂಡ್ಸ್, ಖಂಡಿತವಾಗ್ಲೂ ನೀವು ಇಷ್ಟಪಡ್ತೀರಾ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ಈ ರಸಮ್ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಈಗಂತೂ ಈ ರಸ ಈ ಬಿಸಿಲು ಕಾಲದಲ್ಲಿ ಮಾಡ್ಕೊಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಸಮಯ ಕೂಡ ಈ time. Thank you friends, thank you for watching.